ಹಿರಿಯ ಪೋಷಕ ನಟಿಗೆ ಈಗ ಕಾನೂನು ಕುಣಿಕೆ ಫಿಕ್ಸ್ ಆಗಿಬಿಟ್ಟಿದೆ. ಹಿರಿಯ ಪೋಷಕ ನಟಿ ಆಗಿರುವಂತಹ ಪದ್ಮಜಾಗೆ ಈಗ ಬಂಧನದ ಭೀತಿ ಎದುರಾಗಿದೆ. ಮಂಗಳೂರಿನ ಜೆಎಂಎಫ್ಸಿ ನ್ಯಾಯಾಲಯದಿಂದ ಈಗ ಆದೇಶ ಹೊರಬಂದಿದೆ. ಹಾಗಾದ್ರೆ ಹಿರಿಯ ಪೋಷಕ ನಟಿ ಜೈಲು ಪಾಲಾಗ್ತಾರಾ? ಈ ಕುರಿತಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ, ನೋಡಿ ಬರೋಣ. ದರ್ಶನ ಬೆನ್ನಲ್ಲೇ ಹಿರಿಯ ಪೋಷಕ ನಟಿಗೆ ಈಗ ಸಂಕಷ್ಟ ಎದುರಾಗಿದೆ. ಜೈಲು ಪಾಲಾಗ್ತಾರಾ ಹಿರಿಯ ಪೋಷಕ ನಟಿ Padmaja Rao? ಚೆಕ್ ಬೌನ್ಸ್ ಕೇಸ್ನಲ್ಲಿ ಹಿರಿಯ ನಟಿಗೆ ಈಗ ಕಾನೂನು ಕುಣಿಕೆ ಫಿಕ್ಸ್ ಆಗಿದೆ. ನಲವತ್ತು ಲಕ್ಷ ರೂಪಾಯಿ ಚೆಕ್ ಬೌನ್ಸ್ ಮಾಡಿ ವಂಚಿಸಿದಂತಹ ಪ್ರಕರಣ. Padmaja ರಾವ್ಗೆ ಮೂರು ತಿಂಗಳ ಕಾಲ ಬಂಧನದ ಭೀತಿ ಎದುರಾಗಬಿಟ್ಟಿದೆ. ನಲವತ್ತು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ದಂಡವನ್ನ ವಿಧಿಸಿ ನ್ಯಾಯಾಲಯ ಆದೇಶವನ್ನ ನೀಡಿದೆ. ಇನ್ನು ಮಂಗಳೂರಿನ ಜೆಎಂಎಫ್ಸಿ ನ್ಯಾಯಾಲಯದಿಂದ ಆದೇಶವನ್ನ ನೀಡಲಾಗಿದೆ. ಹಿರಿಯ ಪೋಷಕ ನಟಿಗೆ ಈಗ ಸಂಕಷ್ಟ ಎದುರಾಗುವಂತ ಭೀತಿ ಎದುರಾಗಿಬಿಟ್ಟಿದೆ. ಜೈಲು ಪಾಲಾಗ್ತಾರಾ ಹಿರಿಯ ಪೋಷಕ ನಟಿ Padmaja Rao? ಚೆಕ್ ಬೌನ್ಸ್ ಕೇಸ್ನಲ್ಲಿ ಹಿರಿಯ ನಟಿಗೆ ಈಗ ಕಾನೂನು ಕುಣಿಕೆ ಫಿಕ್ಸ್ ಆಗಿಬಿಟ್ಟಿದೆ. ಬರೋಬ್ಬರಿ ನಲವತ್ತು ಲಕ್ಷ ರೂಪಾಯಿ ಚೆಕ್ ಬೌನ್ಸ್ ಮಾಡಿ ವಂಚಿಸಿದಂತಹ ಪ್ರಕರಣ ಇದು. ಹಿರಿಯ ಪೋಷಕ ನಟಿ Padmaja ರಾವ್ಗೆ ಮೂರು ತಿಂಗಳುಗಳ ಕಾಲ ಬಂಧನದ ಭೀತಿ ಎದುರಾಗಿದೆ. ನಲವತ್ತು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ದಂಡವನ್ನ ವಿಧಿಸಿ ಮಂಗಳೂರಿನ ಜೆಎಂಎಫ್ಸಿ ನ್ಯಾಯಾಲಯದಿಂದ ಆದೇಶವನ್ನ ನೀಡಲಾಗಿದೆ. ಹೀಗಾಗಿ ನಟ ದರ್ಶನ ಬೆನ್ನಲ್ಲೇ ಹಿರಿಯ ಪೋಷಕ ನಟಿಗೆ ಈಗ ಸಂಕಷ್ಟ ಎದುರಾಗಿದೆ. ಚೆಕ್ ಬೌನ್ಸ್ ಕೇಸಲ್ಲಿ ಹಿರಿಯ ನಟಿಗೆ ಮೂರು ತಿಂಗಳುಗಳ ಕಾಲ ಬಂಧನದ ಭೀತಿ ಎದುರಾಗಿದೆ.